ಹೇ ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು ಅಂತ ಆಸೆ ಇದೆ, ಸೊ ಪರ್ಸನಲ್ ರೀಡಿಂಗ್ ತಗೊಳ್ಬೇಕು, ನಮ್ಮ ಲೈಫಲ್ಲಿ ಏನೆಲ್ಲ ಆಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂತ ಆಸೆ ಇದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಸೊ ಇದೇ ಟೆಂತ್ ಏಪ್ರಿಲ್ ಒಳಗಡೆ ನನಗೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ನ ಹೇಳ್ತಾ ಇದ್ದೀವಿ. ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ. ಅಂಡ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ಹೇಳ್ತೀನಿ. Unlimited questions, unlimited personal reading ಅಂತ ಹೇಳ್ಬೋದು. ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಅಂಡ್ ಡೆಫಿನೆಟ್ಲಿ ಈ ಒಂದು ಗೈಡೆನ್ಸ್ ನಿಮಗೆ ತಗೋಬೇಕು, ಮುಂದೆ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ, ಎಕ್ಸ್ ಪರ್ಸನ್ ಬಗ್ಗೆ, ನಿಮ್ಮ life, career, job, relationship, marriage ಎಲ್ಲಾ ರೀತಿಯ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಸಿಗಬೇಕು, ಗೈಡೆನ್ಸ್ ಸಿಗಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಅಸ್ ಅಂತ ಹೇಳ್ತೀನಿ. ಸೊ ಈ ಹಿಂದೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಮಾಡಿದ್ವಿ. ಸೊ ತುಂಬಾ ಜನ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ತ್ರೀ ಹಂಡ್ರೆಡ್ ರುಪೀಸ್ಗೆ ಕನ್ಸಲ್ಟೇಷನ್ನ ಇಟ್ಟಿದ್ದೀವಿ. ಸೊ ತುಂಬಾ ಜನ ಕೇಳಿದ್ರಿ, ಮ್ಯಾಮ್ ತ್ರೀ ಹಂಡ್ರೆಡ್ಗೆಲ್ಲ ಕನ್ಸಲ್ಟೇಷನ್ನ ಇಡಿ, ನಮಗೆ ತುಂಬಾ ಯೂಸ್ ಆಗುತ್ತೆ ಅಂತ. ಸೊ ಫೈನಲಿ ನಿಮ್ಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ತಗೊಳಕ್ಕೆ, ಇದೇ ಏಪ್ರಿಲ್ ಟೆಂತ್ ಒಳಗಡೆ ನನಗೆ ಕಾಲ್ ಮಾಡಿದ್ದೆ ಆದ್ರೆ ಅಥವಾ ಮೆಸೇಜ್ ಮಾಡಿದ್ದೆ ಆದ್ರೆ ನಿಮಗೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಕನ್ಸಲ್ಟೇಷನ್ನ ಹೇಳ್ತಾ ಇದೀವಿ. ಸೊ ಯಾರು ಕೂಡ ಹೇಳಲ್ಲ ತ್ರೀ ಹಂಡ್ರೆಡ್ ರುಪೀಸ್ಗೆ. ಅದು ನಿಮ್ಮ ಎಲ್ಲ ಕ್ವಶನ್ಸ್ಗೆ ಗೈಡೆನ್ಸ್ ಮತ್ತೆ ನಿಮ್ಮ ಕನ್ಫ್ಯೂಷನ್ಸ್ ಎಲ್ಲವೂ ಕೂಡ ನೀವು ಕೇಳ್ಬೋದು. ಸೊ ತುಂಬಾ ಜನಕ್ಕೆ ಆಸೆ ಇರುತ್ತೆ ರೀಡಿಂಗ್ ತಗೊಬೇಕು, ನಾವು ಕೂಡ ತಿಳ್ಕೊಬೇಕು ನಮ್ಮ ಲೈಫಲ್ಲಿ ಏನಾಗತ್ತೆ ಅಂತ. ಸೊ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡಿ. ಏಪ್ರಿಲ್ ಟೆಂತ್ ಒಳಗಡೆ ಕಾಂಟ್ಯಾಕ್ಟ್ ಮಾಡಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಹೇಳ್ತೀವಿ. ಸೊ ಏಪ್ರಿಲ್ ಟೆಂತ್ ನಂತರ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಎಕ್ಸ್ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಅವ್ರ ಲೈಫಲ್ಲಿ ಏನ್ ನಡೀತಾ ಇದೆ, ಆ ಒಂದು ವ್ಯಕ್ತಿಯ ಜೀವನ ಹೇಗಿದೆ, ಎಲ್ಲಾ ರೀತಿಯ ಒಂದು ಎಕ್ಸ್ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ ಅಂದ್ರೆ this video is for you. So ಯಾರೆಲ್ಲ ಬ್ರೇಕಪ್ ಸಿಚುವೇಶನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮಿಂದ ದೂರ ಹೋಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ. ಅಂಡ್ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ಅವರ ಲೈಫಲ್ಲಿ ಏನ್ ನಡೀತಾ ಇದೆ, ಅವರ ಜೀವನ ಹೇಗಿದೆ, ಆ ಒಂದು ಎಕ್ಸ್ ಪರ್ಸನ್ ಅವರ ಲೈಕ್ ಏನೋ ಜೀವನ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಆ ಒಂದು ವ್ಯಕ್ತಿ ಹೇಗಿದ್ದಾರೆ ಅವರ ಲೈಫಲ್ಲಿ ಅನ್ನೋದು ಅಪ್ಡೇಟ್ಸ್ ಇರುತ್ತೆ. ಅವರ ಪ್ರಸ್ತುತ ಭಾವನೆಗಳು ಜೊತೆಗೆ ಪ್ರಸ್ತುತವಾದ ಜೀವನ ಹೇಗಿದೆ ಅಂತ. ಓಕೆ, ಸೊ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರೆ ಈ ಒಂದು ವಿಡಿಯೋ ಹೇಗೆ ಲೈಕ್ ಏನೋ ಲೈಕ್ ಮೆಸೇಜ್ ಅಲ್ಲಿ, ಕಾಮೆಂಟ್ಸ್ ಅಲ್ಲಿ, ಮತ್ತೆ ತುಂಬಾ ಜನ ನಂಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರಿ, ಮ್ಯಾಮ್ ನಮ್ಮ ಎಕ್ಸ್ ಪರ್ಸನ್ ಬಗ್ಗೆ ವಿಡಿಯೋ ಮಾಡಿ, ತುಂಬಾ ಅನಿಸ್ತಾ ಇದೆ ಅವ್ರ ಬಗ್ಗೆ, ಅವ್ರ ಲೈಫಲ್ಲಿ ಏನ್ ನಡೀತಿದೆ ಅದೆಲ್ಲ ತಿಳ್ಕೊಬೇಕು ಅಂತ. ಸೊ ಫೈನಲಿ ಎಲ್ಲರಿಗೋಸ್ಕರ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ಹೇಗಿದೆ, ಅವರ ಲೈಫ್ ಯಾವ ತರ ಇದೆ, ಅಂಡ್ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ, ಎಲ್ಲಾ ರೀತಿಯ ಪ್ರಶ್ನೆಗಳಿಗೆ ಇವಾಗ ಉತ್ತರಗಳನ್ನ ನೋಡೋಣ through tarot. Okay, let's begin.
So bottom of the card nine of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card nine of wands ಇದೆ, ವರ್ಲ್ಡ್ ಕಾರ್ಡ್ ಇದೆ, ಸನ್ ಕಾರ್ಡ್ ಇದೆ, ಕಿಂಗ್ ಆಫ್ ಕಪ್ಸ್ ಇದೆ, and six of pentacles, and we have four of swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, ಸೊ ನಿಮ್ಮ ಎಕ್ಸ್ ಪರ್ಸನ್ ಅವರ ಜೀವನ ಹೇಗಿದೆ, ಅವ್ರ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದಾದ್ರೆ, ಈ ಒಂದು ವ್ಯಕ್ತಿಯ ಜೀವನ ತುಂಬಾನೇ ಕಷ್ಟ ಇದೆ ಅಂತಾನೆ ಹೇಳ್ತೀನಿ. Because six of pentacles ಇದೆ. ಸೊ ಈ ಒಂದು ವ್ಯಕ್ತಿ ತುಂಬಾ ಜನಕ್ಕೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಯಾರೆಲ್ಲ ಫೈನಾನ್ಷಿಯಲಿ ಇವರಿಂದ ತಗೊಂಡ್ ತಗೊಂಡಿದ್ದಾರೆ, ಪಡ್ಕೊಂಡಿದ್ದಾರೆ ಸಹಾಯವನ್ನ, ಆ ಒಂದು ವ್ಯಕ್ತಿಗಳು ನಿಮ್ಮ ಪಾರ್ಟ್ನರ್ಗೆ ಮೋಸ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ವ್ಯಕ್ತಿಗೆ ಫೈನಾನ್ಷಿಯಲಿ ತುಂಬಾನೇ ಚೀಟಿಂಗ್ ಆಗಿದೆ, ಮೋಸ ನಡೆದಿದೆ ಅಂತ ಹೇಳ್ತೀನಿ. ಅವ್ರಿಗೆ ಗೊತ್ತಿರುವಂತ ಕೆಲವೊಂದು ವ್ಯಕ್ತಿಗಳಿಗೆ ಇವರು ಸಹಾಯ ಮಾಡಿರ್ಬೋದು, ಹಣದ ಸಹಾಯ ಮಾಡಿರ್ಬೋದು. ಆ ಒಂದು ವ್ಯಕ್ತಿಗಳು ಹಣ ಇಸ್ಕೊಂಡು ಲೈಕ್ ಏನೋ ಹೇಳ್ತಾ ಇರ್ಬೋದು, ನನ್ಗೆ ಇವಾಗ ಕೊಡಕ್ಕಾಗಲ್ಲ, ಅಥವಾ ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಅಥವಾ ನಂಗೆ ಇನ್ನೂ ಟೈಮ್ ಕೊಡು, ಇದೇ ರೀತಿ ಹೇಳ್ಕೊಂಡು ಬರ್ತಾ ಇರ್ಬೋದು. ಅಥವಾ ಇನ್ನೂ ಕೆಲವೊಬ್ರು ಇನ್ನಿ ನಂಗೆ ಹಣನೇ ಕೊಟ್ಟಿಲ್ಲ, ಈ ತರ ಎಲ್ಲ ನಿಮ್ಮ ಪಾರ್ಟ್ನರ್ಗೆ ಮೋಸ ಮಾಡಿರ್ಬೋದು, ಚೀಟಿಂಗ್ ಆಗಿರ್ಬೋದು. ಯಾಕಂತಂದ್ರೆ ಇವರ ಲೈಫಲ್ಲಿ ತುಂಬಾನೇ ಹಣದ ಕೊರತೆ ತುಂಬಾ ಹೆಚ್ಚಾಗ್ತಾ ಇದೆ. ಈ ಒಂದು ವ್ಯಕ್ತಿನೂ ಕೂಡ ತುಂಬಾ ಸಾಲ ಮಾಡ್ಕೊಂಡಿದ್ದಾರೆ, ಕಮಿಟ್ಮೆಂಟ್ ತೀರ್ಸಕ್ ಆಗ್ತಾ ಇಲ್ಲ, ಸಾಲ ಮಾಡ್ಕೊಂಡಿರೋದು ಅದನ್ನ ತೀರ್ಸಕ್ ಆಗ್ತಾ ಇಲ್ಲ, ಎಲ್ಲ ಅವ್ರು ಮಾಡಿರುವಂತಹ ಸೇವಿಂಗ್ಸ್ ಹಣ ಎಲ್ಲಾನು ಕೂಡ ಬೇರೆಯವ್ರಿಗೆ ಕೊಟ್ಟು ಅದ್ರಲ್ಲೂ ಅವ್ರಿಗೆ ಮೋಸ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಫೈನಾನ್ಷಿಯಲಿ ಅವರು ಸ್ಟ್ರಾಂಗ್ ಇಲ್ಲ, ಫೈನಾನ್ಷಿಯಲಿ ತುಂಬಾನೇ ಅವ್ರ ಲೈಫಲ್ಲಿ ಕೊರತೆಗಳಿದೆ, ಅಪ್ಸ್ ಅಂಡ್ ಡೌನ್ಸ್ ಇದೆ. ಸೊ ಅವರು ಅಂದ್ರೆ ತೀರ್ಸಕ್ ಆಗದಿರುವಂತ ಸಾಲಗಳನ್ನ ಇವ್ರು ಮಾಡ್ಕೊಂಡಿರ್ಬೋದು. ಸೊ ಇದ್ರ ಬಗ್ಗೆ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ಅವರ ಲೈಫಲ್ಲಿ ತುಂಬಾ ತುಂಬಾ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ಕಡೆ ಕೆಲಸ ನಡೀತಾ ಇಲ್ಲ, ಅವ್ರು ಅನ್ಕೊಂಡಿದ್ದು ನಡೀತಾ ಇಲ್ಲ, ಅಂಡ್ ಅವರ ಲೈಫಲ್ಲಿ financial problems, family problems, career ಅಲ್ಲಿ ಪ್ರಾಬ್ಲಮ್ಸ್. ಮೇ ಬಿ ಒಂದ್ ವ್ಯಕ್ತಿ ಫೈನಾನ್ಷಿಯಲ್ ಇಂದ ಎಲ್ಲಾರ ಹತ್ರ ನಿಷ್ಠೂರ ಆಗಿರ್ಬೋದು. ತುಂಬಾ ಜನಕ್ಕೆ ಈ ಒಂದು ವ್ಯಕ್ತಿ ಸಹಾಯ ಮಾಡಿ ಕೈ ಸುಟ್ಕೊಂಡಿದ್ದಾರೆ. And in the same way ಒಂದು ವ್ಯಕ್ತಿ ಹಣ ಕೇಳಿದಾಗೆಲ್ಲ ಬೇರೆಯವ್ರ ಹತ್ರ ಇವ್ರಿಗೆ ತುಂಬಾನೇ ಹೇಟ್ ಮಾಡ್ತಿದ್ದಾರೆ ಜನ. ಲೈಕ್ ಏನೋ ಇವ್ರ ಹತ್ರ ದುಡ್ಡಿಲ್ಲ ಅಂಡ್ ಇವ್ ಒಂದು ವ್ಯಕ್ತಿ ಹತ್ರ ದುಡ್ಡು ಇಸ್ಕೊಂಡ್ರೆ ಈ ತರನೇ ಅವರು ಟಾರ್ಚರ್ ಕೊಡ್ತಾರೆ. ಲೈಕ್ ಏನೋ ಈ ಒಂದು ವ್ಯಕ್ತಿ ಎಲ್ಲರ ಹತ್ರ ನಿಷ್ಠೂರ ಆಗ್ತಿದ್ದಾರೆ ದುಡ್ಡುಗೋಸ್ಕರ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿನೇ ಸಹಾಯ ಮಾಡಿದ್ದು, ಬಟ್ ಆ ಒಂದು ವ್ಯಕ್ತಿ ಆ ವ್ಯಕ್ತಿಗಳು ಈ ಒಂದು ವ್ಯಕ್ತಿ ಹತ್ರನೇ ಸಹಾಯ ತಗೊಂಡು ಈ ಒಂದು ವ್ಯಕ್ತಿಗೆ ತುಂಬಾನೇ ಮೋಸ ಮಾಡಿದ್ದಾರೆ, ಚೀಟಿಂಗ್ ಆಗ್ತಿದೆ. Because it's all karma. So ನಿಮ್ಮ ಕರ್ಮ ಮಾಡಿದ ಅಂದ್ರೆ ನಿಮಗ್ ಮೋಸ ಮಾಡಿದಕ್ಕೆ ಈ ಒಂದು ವ್ಯಕ್ತಿಗೆ ಯಾವ್ದೋ ಒಂದು ರೂಪದಲ್ಲಿ ದೇವರು ಇವ್ರಿಗೆ ಕಷ್ಟಗಳನ್ನ ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಅನ್ಕೊಂಡಿರ್ಬೋದು ನನ್ನ ವ್ಯಕ್ತಿಯ ಜೀವನ ತುಂಬಾ ಚೆನ್ನಾಗಿದೆ, ಅವರು ರಾಯಲ್ ಆಗಿದ್ದಾರೆ, ನಾನೇ ಕಷ್ಟ ಪಡ್ತಿರೋದು, ಹಾರ್ಡ್ ವರ್ಕ್ ಮಾಡ್ತಿರೋದು ಅಂತ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಅವ್ರ ಲೈಫಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇದೆ, ಚಾಲೆಂಜಿಂಗ್ ಇದೆ, ರಿಸ್ಕ್ ಇದೆ. ಅಂಡ್ ಅದನ್ನೆಲ್ಲಾನು ಕೂಡ ಅವರು ಎಲೋನ್ ಆಗಿ ಫೈಟ್ ಮಾಡಬೇಕು, ಅವ್ರಿಗೆ ಸಪೋರ್ಟ್ ಮಾಡುವಂತವ್ರು ಯಾರೂ ಇಲ್ಲ. So in the same way ಇವ್ರ ಹತ್ರನೇ ಎಲ್ಲಾರು ದುಡ್ಡು ತಗೊಂತಾರೆ, ಬಟ್ ಇವ್ರಿಗೆ ಯಾರು ದುಡ್ಡನ್ನ ಸಹಾಯ ಮಾಡಲ್ಲ.
ಸೊ ಅದಕ್ಕೆ ಇವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಳ್ತಲ್ಲ ಕೆಲವೊಂದ್ಸತಿ. ಸೊ ನನಗೆ ದುಡ್ಡಿನ ಅವಶ್ಯಕತೆ ಇದ್ದಾಗ ದುಡ್ಡುಗೋಸ್ಕರ ಈ ಒಂದು ವ್ಯಕ್ತಿ ಹತ್ರ ನಾನು ಯಾವಾಗ್ಲೂ ನಂಗೆ ಹೆಲ್ಪ್ ಮಾಡಿ, ನಂಗೆ ಇದೊಂದು ಟೈಮ್ ನಂಗೆ ದುಡ್ಡನ್ನ ಹೆಲ್ಪ್ ಮಾಡಿ, ಈ ಥರದ್ದೆಲ್ಲ ಈ ಒಂದು ವ್ಯಕ್ತಿ ಹತ್ರ ಕೇಳಿ ಆ ಒಂದು ವ್ಯಕ್ತಿ ನಂಗೆ ಹೆಲ್ಪ್ ಮಾಡ್ತಾ ಇದ್ರು. ಬಟ್ ಆ ಒಂದು ವ್ಯಕ್ತಿಯ ಋಣವನ್ನ ನಾನು ತೀರ್ಸಕ್ಕಾಗಲ್ಲ, because ಆ ಒಂದು ಸಮಯದಲ್ಲಿ ಆ ಒಂದು ಕ್ಷಣದಲ್ಲಿ ಅವರ ಹಣದಿಂದ ನಾನು ಬದುಕಿದ್ದೀನಿ. ಇದೆಲ್ಲಾನು ನೋಡಿದಾಗ ನಿಮ್ಮ ಬಗ್ಗೆ ತುಂಬಾನೇ ಗ್ರೇಟ್ಫುಲ್ ಅಂತೂ ಇದೆ, ಗ್ರಾಟಿಟ್ಯೂಡ್ ಅಂತೂ ಇದೆ. ಬಟ್ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ತುಂಬಾನೇ ಅಪ್ಸ್ ಅಂಡ್ ಡೌನ್ಸ್ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ನೆಮ್ಮದಿ ಇಲ್ಲ. ಆಲ್ ಓವರ್ ಏನ್ ಹೇಳ್ಬೋದು ಅಂದ್ರೆ ಫೈನಾನ್ಷಿಯಲಿ ಬಿಟ್ಟು ಈ ಒಂದು ವ್ಯಕ್ತಿಗೆ ನೆಮ್ಮದಿ ಇಲ್ಲ ಅವರ ಜೀವನದಲ್ಲಿ. ಸೊ ಎಷ್ಟೇ ಕಷ್ಟಪಟ್ಟು ದುಡಿದ್ರು, ಎಷ್ಟೇ ಕಷ್ಟಪಟ್ಟು ಇವ್ರ ಲೈಫ್ ನ ಲೀಡ್ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿಗೆ ತುಂಬಾ ಎಲ್ಲಾ ಕಡೆನೂ ಹೇಟ್ರೆಡೇ ಬರ್ತಾ ಇದೆ. ಅಂದ್ರೆ ಎಲ್ಲಾರು ಇವ್ರನ್ನ ಹೇಟ್ ಮಾಡೋದೇ ನೋಡ್ತಾರೆ ಬಿಟ್ರೆ ಇವರು ಎಲ್ಲಾರನ್ನು ಲೈಕ್ ಇವ್ರು ಎಲ್ಲಾರ್ಗೂ ಬೇಕು. ಬಟ್ ಆ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತದೆ ಅಂದ್ರೆ ನನಗೆ ಯಾರು ಬೇಡ, ನನಗೆ ಯಾರು ಆಗಲ್ಲ, ನನಗೆ ಯಾರು ಹೆಲ್ಪ್ ಮಾಡ್ತಾ ಇಲ್ಲ, ನನಗೆ ಯಾರು ನನ್ನ ನನ್ನ ಸಂತೋಷನ ಬಯಸಲ್ಲ, ಎಲ್ಲಾರು ನನ್ನಿಂದ ಸಂತೋಷವಾಗಿರ್ಬೇಕು, ಎಲ್ಲಾರು ನನ್ನಿಂದ ಸಂತೋಷವಾಗಿದ್ದಾರೆ, ಬಟ್ ನನ್ಗೆ ಯಾರಿಂದನೂ ನಂಗೆ ಸಂತೋಷ ಸಿಗ್ತಾ ಇಲ್ಲ. ಸೊ ನನಗೆ ಸಂತೋಷ ಕೊಡ್ತಾ ಇದ್ರು, ಸಂತೋಷವಾಗಿ ನಾನಿದ್ದೆ ಒಂದು ಕಾಲದಲ್ಲಿ, ಅದು ನನ್ನ ಜೊತೆಗೆ ನನ್ನ ಪಾರ್ಟ್ನರ್ ಇದ್ದಾಗ ಅಂತ ಹೇಳಿ ಈ ಒಂದು ವ್ಯಕ್ತಿ ಈ ಒಂದು ವ್ಯಕ್ತಿ ಯಾವಾಗ್ಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. Because nine of wands ಇದೆ. ಸೊ ನೈನ್ ಆಫ್ ವ್ಯಾಂಡ್ಸ್ ಎನರ್ಜಿಯಲ್ಲಿ ಇದ್ದಾರೆ. ನೈನ್ ಆಫ್ ವ್ಯಾಂಡ್ಸ್ ಎನರ್ಜಿ ಅಂದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊಳ್ತಾ ನಿಮ್ಮ ಜೊತೆಗೆ ಕಳೆದಿರುವಂತಹ ಎಲ್ಲಾ ಕ್ಷಣಗಳಾಗಿರ್ಬೋದು, ಮೆಮೊರೀಸ್ ಆಗಿರ್ಬೋದು, ನೀವೇನೆಲ್ಲ ಹೇಳಿದೀರಾ ಒಂದು ವ್ಯಕ್ತಿಗೆ ಮಾತುಗಳಾಗಿರ್ಬೋದು, ಅಥವಾ ಈ ಒಂದು ವ್ಯಕ್ತಿ ನಿಮಗೇನೆಲ್ಲ ಹೇಳಿದ್ರೆ ಒಂದು ಮೆಸೇಜಸ್, ಚಾಟ್ ಎಲ್ಲಾನು ಕೂಡ ಈ ಒಂದು ಈ ಒಂದು ವ್ಯಕ್ತಿ ಇನ್ನೂ ಡಿಲೀಟ್ ಮಾಡಿಲ್ಲ, ಅದು ಹಾಗೆ ಇಟ್ಕೊಂಡು ಈ ಒಂದು ವ್ಯಕ್ತಿ ನೋಡ್ತಾ ಇರ್ಬೋದು ಅದನ್ನೆಲ್ಲ. ಸೊ ಎಷ್ಟು ಚಂದ ಇದ್ವಿ ನಾವಿಬ್ರು, ಎಷ್ಟು ಖುಷಿಯಾಗಿದ್ರಿ ನಾವಿಬ್ರು, ಬಟ್ ಹೋಗ್ತಾ ಹೋಗ್ತಾ ನನ್ನ ಈಗೋ ಇಂದ, ನನ್ನ ಒಂದು ಆಟಿಟ್ಯೂಡ್ ಇಂದ, ನನ್ನ ಒಂದು ಅಹಂಕಾರದಿಂದನೇ ಇವತ್ತು ನಾನು ಅವ್ರನ್ನ ಕಳ್ಕೊಂಡಿದ್ದೀನಿ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ಅವ್ರ ಲೈಫಲ್ಲಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಎಮೋಷನಲ್ ಆಗ್ತಾರೆ. ಬಟ್ ನಿಮ್ಮ ಬಗ್ಗೆ ಯಾರ ಹತ್ರನೂ ಬೇರೆ ಹತ್ರ ಹೇಳ್ಕೊಳಕ್ಕಾಗಲ್ಲ, because this person always wants to keep secret. ತುಂಬಾ ಸೀಕ್ರೆಟಿವ್ ಆಗಿ ಇಟ್ಕೊಬೇಕು ನಿಮ್ಮ ವಿಚಾರನ, ಯಾರ ಹತ್ರನೂ ಹೇಳ್ಕೊಂಬಾರ್ದು. ಸೊ ಎಲ್ಲ ಹೇಳ್ಕೊಂಡ್ರೆ ತುಂಬಾ ಸಿಂಪತಿ ಇದೆಲ್ಲ ಅನ್ಕೊಳ್ತಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿಯ ಪೇನ್ ಎಲ್ಲ ಅವ್ರಾಗ ಅವರೇ ಇಟ್ಕೊಂಡು ಅದುಮ್ಕೊಂಡು ಸೊ ತುಂಬಾನೇ ಅವ್ರಿಗೆ ಅನಿಸ್ತಾ ಇದೆ ಯಾರ ಹತ್ರ ಆದ್ರೂ ಹೇಳ್ಕೊಬೇಕು, ಯಾರ ಹತ್ರ ಹೇಳಿದ್ರೆ ನನ್ನ ಮೈಂಡು ಕೂಡ ರಿಫ್ರೆಶ್ ಆಗುತ್ತೆ ಅಂತ. ಬಟ್ ಈ ಒಂದು ವ್ಯಕ್ತಿಯ ಮೈಂಡ್ ಸೆಟ್ ರಿಫ್ರೆಶ್ ಆಗಬೇಕು, ಬಟ್ ಈ ಒಂದು ವ್ಯಕ್ತಿ ಹೀಲ್ ಆಗಬೇಕು, because this person is in depression ಅಂತ ಹೇಳ್ತೀನಿ. ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ, ಆತಂಕದಲ್ಲಿದ್ದಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಕೆಲಸ ಕಡೆ ನಡೀತಾರೆ, ಏನು ಕೆಲಸ ನಡೀತಾ ಇಲ್ಲ, ಎಲ್ಲಾ ಕಡೆ ಸ್ಟಕ್ ಎನರ್ಜಿ. ಅಂಡ್ ಇವ್ರು ಏನಾದ್ರೂ ಒಳ್ಳೆ ಕೆಲಸ ಮಾಡಕ್ ಹೋಗಿದ್ರೆ ಡಿಲೇನೆಸ್ ಆಗೋದು ಅಥವಾ ಆ ಕೆಲಸನೇ ಪೋಸ್ಟ್ಪೋನ್ ಆಗ್ಬಿಡೋದು, ಇದೇ ರೀತಿನೇ ನಡೀತಾ ಇದೆ. ಸೊ ಯಾವ್ದು ಕೂಡ ಒಳ್ಳೇದ್ ನಡೀತಾ ಇಲ್ಲ. ಬಟ್ ಇವಾಗ ಏನ್ ಹೇಳ್ಬೋದು ಅಂದ್ರೆ ಈ ಒಂದು ಸನ್ ಅಂಡ್ ವರ್ಲ್ಡ್ ಕಾರ್ಡ್ ಇರೋದ್ರಿಂದ ಇವರ ಲೈಫು ಮುಂದೆ ಬರುವಂತ ದಿನಗಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಪ್ರೋಗ್ರೆಸ್ ಅನ್ನೋದಾಗತ್ತೆ. ಇವಾಗ ಏನ್ ಅವ್ರು ಕಷ್ಟ ಪಡ್ತಾ ಇದಾರೆ, ಅಪ್ಸ್ ಅಂಡ್ ಡೌನ್ಸ್ ಅಲ್ಲಿ ಅವ್ರು ಏನ್ ಜೀವನ ಮಾಡ್ತಿದ್ದಾರೆ, ಅದು ಮುಂದೆ ಬರುವಂತ ದಿನಗಳಲ್ಲಿ ಅದು ಸ್ವಲ್ಪ ಹೀಲ್ ಆಗಿ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸ್ವಲ್ಪ ಸಕ್ಸಸ್ ಅನ್ನೋದು ಬರುತ್ತೆ. Because ಈ ಒಂದು ವ್ಯಕ್ತಿ ತುಂಬಾ ಕಷ್ಟಪಡ್ತಿದ್ದಾರೆ, ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ಬಟ್ ಅವರು ಹಾರ್ಡ್ ವರ್ಕ್ ಮಾಡೋ ತರ ಅವ್ರ ಲೈಫಲ್ಲಿ ಏನು ಕೂಡ ನಡೀತಾ ಇಲ್ಲ.
ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಗಿವ್ ಅಪ್ ಮಾಡದೆ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡ್ತಾ ಇದ್ರೆ, ಫೋಕಸ್ ಮಾಡ್ತಿದ್ರೆ. But this person wants to be with you. But ಈ ಒಂದು ವ್ಯಕ್ತಿಗೆ ನಿಮ್ಮ ಅವಶ್ಯಕತೆ ತುಂಬಾ ಇದೆ ಅವರ ಲೈಫಲ್ಲಿ. ಸೊ ಇದು ನನಗೆ ಕಾಣಿಸ್ತಾ ಇದೆ. ಸೊ ಬಟ್ ನಿಮ್ಮ ಮೇಲೆ ಅವ್ರಿಗೆ ಅಷ್ಟೇ ಕೋಪ ಇದೆ, ಬೇಜಾರಿದೆ. ಬಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಕೆಲವೊಂದ್ಸತಿ this person feel, ಈ ಒಂದು ವ್ಯಕ್ತಿ ನನಗೋಸ್ಕರನೇ ಇದ್ದಾರೆ, ನನಗೋಸ್ಕರನೇ ಹುಟ್ಟಿದಂತ ವ್ಯಕ್ತಿ, ಇಂಥ ವ್ಯಕ್ತಿನ ನಾನು ಕಳ್ಕೊಂಡ್ಬಿಟ್ಟೆ, ಇವಾಗ ನನ್ನ ಜೀವನದಲ್ಲಿ ಯಾರು ಇಷ್ಟು ಒಳ್ಳೆ ವ್ಯಕ್ತಿ ಸಿಗ್ತಾರೆ, ಈ ತರದೆಲ್ಲ ಯೋಚನೆ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಮುಂದೆ ಏನಾಗತ್ತೆ ನಿಮ್ಮ ಜೀವನದಲ್ಲಿ ಅಥವಾ ಅವರ ಜೀವನದಲ್ಲಿ ಒಂದು ಕನೆಕ್ಷನ್ ಅಲ್ಲಿ ಏನಾಗತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ. But this person always on ಅಂದ್ರೆ ಏನಕ್ಕೆ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಬಟ್ ನಾನೇನ್ ಹೇಳ್ಬೋದು ಅಂದ್ರೆ ಅವ್ರ ಲೈಫಲ್ಲಿ ತುಂಬಾನೇ ಹಣದ ಅವಶ್ಯಕತೆ ಇದೆ. ಸೊ ಹಣದ ಕೊರತೆಗಳಿದೆ. ಅವ್ರು ಲೋನ್ ಅಪ್ಲೈ ಮಾಡಿರ್ಬೋದು, ಲೋನ್ ಸರಿಯಾಗಿ ಸಿಕ್ಕಿಲ್ಲ ಅವ್ರಿಗೆ. ಮೇ ಬಿ ಕೆಲಸ ಎಷ್ಟೇ ಕೆಲಸ ಮಾಡಿದ್ರು ಅದ್ರಲ್ಲಿ ಹಣ ಬರ್ತಾ ಇದೆ ಅದು, ಬಟ್ ಅದೆಲ್ಲ ಹೋಗ್ತಾ ಇದೆ, ಲೋನ್ಗೆ ಹೋಗ್ತಾ ಇದೆ, ಸಾಲ ಮಾಡಿದ್ದಕ್ಕೆ ಹೋಗ್ತಾ ಇದೆ. ಬಟ್ ಇವ್ರ ಲೈಫಲ್ಲಿ ಅವ್ರಿಗೆ ಇಷ್ಟ ಬಂದಿದ್ದು ತೊಗೊಳಕ್ ಆಗ್ತಿಲ್ಲ, ಇಷ್ಟ ಬಂದಿದ್ದು ಊಟ ತಿನ್ನಕ್ ಆಗ್ತಿಲ್ಲ, because this person is in depression. And ಅವರ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ ಅವ್ರಿಗೆ ಯಾರು ಕೂಡ ಸಪೋರ್ಟ್ ಮಾಡಲ್ಲ. ಇವರೇ ಎಲ್ಲಾರನ್ನೂ ನೋಡ್ಕೊಬೇಕು, ಇವರೇ ಎಲ್ಲಾರ್ಗೂ ಕೊಡಬೇಕು. ಈ ಒಂದು ವ್ಯಕ್ತಿ ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡಲ್ಲ, ನಂಗೆ ಹಣದ ಅವಶ್ಯಕತೆ ಇದೆ, ನಂಗೆ ಹಣದ ಸಹಾಯ ಮಾಡಿ ಅಂತ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಪ್ರಾಬ್ಲಮ್ ಅಂತೂ ಇದ್ದಾರೆ. This person is not so happy without you. ಯಾಕಂತಂದ್ರೆ ಅವ್ರು ನಿಮ್ಮನ್ನ ಬಿಟ್ಟು ನಿಮ್ಮಿಂದ ದೂರ ಹೋಗಿ ಅನ್ಕೊಂಡಿದ್ರು ನಾನು ತುಂಬಾ ಚೆನ್ನಾಗಿ ಬದುಕ್ತೀನಿ, ಇವ್ರೇನಿದ್ರು ನನ್ನ ಲೈಫ್ ನಾನು ನಡೆಯುತ್ತೆ ಅಂತ. ಬಟ್ ಇವಾಗ ಅವ್ರಿಗೆ ಅನಿಸ್ತಾ ಇದೆ ರಿಯಾಲಿಟಿ ಏನು ಅಂತ. ಒಬ್ರಿಗೆ ನೋವು ಮಾಡಿ ಅನ್ ಅನ್ ಲೈಕ್ ತುಂಬಾನೇ ಅಯ್ಯೋ ಅನ್ಸಿ ಒಬ್ಬ ವ್ಯಕ್ತಿ ನಾನು ಖುಷಿಯಾಗಿರೋಕ್ ಸಾಧ್ಯನೇ ಇಲ್ಲ, ಇರಕ್ಕಾಗಲ್ಲ. ಅದು ಕರ್ಮ ನಮ್ಗೆ ಒಂದಲ್ಲ ಒಂದು ದಿನ ಕರ್ಮ ನಮ್ಗೆ ಯಾವ ರೀತಿನಲ್ಲಿ ಕರ್ಮ ಬರುತ್ತೆ, ಯಾವ ರೀತಿನಲ್ಲಿ ನಮ್ಗೆ ಕರ್ಮ ಸಿಗುತ್ತೆ ಅಂತ ಅದು ಹೇಳಕ್ಕಾಗಲ್ಲ ಅಂತ ಅನ್ಕೊಂಡು ಈ ಒಂದ್ ವ್ಯಕ್ತಿ ತುಂಬಾನೇ ಕೊರಗ್ತಾ ಇದ್ದಾರೆ, ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿ ಇದ್ದಾರೆ. ಅವರ ಬೇಜಾರು ಯಾರಿಗೂ ಕೂಡ ಕಾಣಿಸ್ತಾ ಇಲ್ಲ. But this person is facing lot of trauma inside them ಅಂತ ಹೇಳ್ತೀನಿ. ಸೊ ತುಂಬಾನೇ ಟ್ರಾಮಟೈಸ್ ಆಗಿದ್ದಾರೆ ಈ ಒಂದು ವ್ಯಕ್ತಿ. ತುಂಬಾನೇ ಯೋಚನೆ ಮಾಡ್ತಾ ಮಾಡ್ತಾ this person can not like no ಗೊತ್ತೇ ಆಗ್ತಿರೋ ಅವ್ರ ಲೈಫ್ ಹೇಗೆ ಹೋಗ್ತಾ ಇದೆ, ಅವ್ರ ಲೈಫಲ್ಲಿ ಯಾವುದೇ ರೀತಿ ಪ್ಲಾನಿಂಗ್ ಮಾಡ್ತಾ ಇಲ್ಲ, ಏನೇ ಪ್ಲಾನ್ ಮಾಡಿದ್ರು ಎಲ್ಲ ಕಡೆ ಫ್ಲಾಪ್ ಆಗ್ತಾ ಇದೆ. ಸೊ ಅವ್ರ ಪ್ಲಾನಿಂಗೇ ಬಿಟ್ಬಿಟ್ಟಿದ್ದಾರೆ. ಅವರ ಜೀವನದಲ್ಲಿ ಏನೇ ಪ್ಲಾನ್ ಮಾಡಿದ್ರು ಅದು ವರ್ಕೌಟ್ ಆಗಲ್ಲ, ನಾನು ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ನಾನ್ ಮೆಂಟ್ಲಾಗ್ಬಿಡ್ತೀನಿ, ಇದೇ ರೀತಿ ಅವ್ರು ಯೋಚನೆ ಮಾಡ್ತಿದ್ದಾರೆ. But this person wants to be always be happy. ಅವ್ರು ಖುಷಿಯಾಗಿರೋದಕ್ಕೆ ಟ್ರೈ ಮಾಡ್ತಿದ್ರೆ, ಬಟ್ ಅವ್ರಿಗೆ ಖುಷಿಯಾಗಿರಕ್ಕಾಗ್ತಿಲ್ಲ. Because ಅವರು ನಿಮಗೆ ಚಿಕ್ಕ ಹೃದಯಕ್ಕೆ ಮೋಸ ಮಾಡಿ ನಿಮ್ಗೆ ಅಯ್ಯೋ ಅನ್ಸಿ ನಿಮ್ಗೆ ತುಂಬಾನೇ ದುಃಖ ಕೊಟ್ಟಿದ್ದಾರೆ. ಇವತ್ತು ಆ ಒಂದು ದುಃಖಕ್ಕೆ ಅವರು ಪೇ ಮಾಡ್ತಿದ್ದಾರೆ ಈ ಒಂದು ರೀತಿನಲ್ಲಿ. ಬಟ್ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ಕರ್ಮ ಸಿಕ್ಕಿದೆ. ಕರ್ಮ ಅಂತೂ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅನುಭವಿಸ್ತಾ ಇದ್ದಾರೆ. ಸೊ ಎಷ್ಟು ಮಟ್ಟಿಗೆ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಅದು ಆ ಒಂದು ವ್ಯಕ್ತಿ ಏನ್ ಸಫರ್ ಮಾಡ್ತಿದ್ದಾರೆ ಅದು ಅವ್ರಿಗೆ ಮಾತ್ರ ಗೊತ್ತಿದೆ, ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಬಟ್ ಇದೆಲ್ಲರ ಹತ್ರ ತೋರಿಸ್ಕೊಳ್ತಾ ನಾನು ಚೆನ್ನಾಗಿದ್ದೀನಿ, ಬಿಂದಾಸ್ ಆಗಿದ್ದೀನಿ ಅಂತ. But this person is actually not good. So ಅವ್ರ ಲೈಫಲ್ಲಿ ಎಲ್ಲಾ ಕಡೆ ಸ್ಟಕ್ ಎನರ್ಜಿ, ಬ್ಲಾಕ್, ಅಂಡ್ ಅವ್ರು ಯಾರ ಜೊತೆನಾದ್ರೂ ಮಾತಾಡಕ್ ಹೋದ್ರೆ ಎಲ್ಲಾರ ಹತ್ರ ನಿಷ್ಠೂರ ಆಗೋದು. ಅಂಡ್ ಈ ಒಂದು ವ್ಯಕ್ತಿ ರಫ್ ಆಗಿ ಮಾತಾಡ್ತಾರೆ ಅಂತ ಹೇಳಿ ಇವ್ರು ಯಾರ ಜೊತೆನೂ ಬೆರೀತಾ ಇಲ್ಲ. ಅಂಡ್ ಅವರು ಈ ಒಂದು ವ್ಯಕ್ತಿನ ನೋಡಿದಾಗ ಅಯ್ಯೋ ಇವನ ಇವ್ರ ಜೊತೆ ನಾ ಮಾತಾಡೋದು ಬೇಡಪ್ಪ, ಈ ತರ ತುಂಬಾ ಹೇಟ್ರೇಡ್. ಅಂಡ್ ತುಂಬಾ ಜನಕ್ಕೆ ಇವರು ನಿಷ್ಠೂರ ಆಗ್ಬಿಟ್ಟಿದ್ದಾರೆ ಆಲ್ರೆಡಿ. ತುಂಬಾ ಜನರ ಎನಿಮೀಸ್ ಆಗ್ಬಿಟ್ಟಿದ್ದಾರೆ ನಿಮ್ಮ ಪಾರ್ಟ್ನರ್. ಸೊ ಅವ್ರಿಗೆ ತುಂಬಾ ಶತ್ರು ಕಾಟಗಳು ನಡೀತಾ ಇದೆ. ಇದೆಲ್ಲಾ ರೀತಿಯ ಒಂದು ಕರ್ಮ ನಿಮ್ಮ ಪಾರ್ಟ್ನರ್ ಅನುಭವಿಸ್ತಿದ್ದಾರೆ. This person is not so happy. ಅವ್ರಿಗೆ ನೆಮ್ಮದಿ ಇಲ್ಲ, ಅವರು ಸಂತೋಷವಾಗಿಲ್ಲ, ಅವರು ಖುಷಿಯಾಗಿರಕ್ಕಾಗಲ್ಲ. Because ಅವರು ನಿಮಗೆ ಮಾಡಿದಂತಹ ಮೋಸ ಕರ್ಮಕ್ಕೆ ಇವತ್ತು ಕರ್ಮವನ್ನ ಅನುಭವಿಸ್ತಿದ್ದಾರೆ. So this is called karma. So ಒಬ್ರಿಗೆ ಒಳ್ಳೇದ್ ಮಾಡ್ತಾ ಇದ್ದೀನಿ, ಒಂದು ಒಬ್ಬ ಒಳ್ಳೆ ವ್ಯಕ್ತಿಗೆ ನಾನು ಮೋಸ ಮಾಡ್ತಾ ಇದ್ದೀನಿ, ಅವರ ನೆಮ್ಮದಿನ ನಾನು ಕಿತ್ಕೊಂತಾ ಇದ್ದೀನಿ ಅಂಟ್ ಇಂಟೆನ್ಷನಲ್ ಆಗಿ ಅಂದ್ರೆ ಯಾವತ್ತಿಗೂ ಯಾರು ಅವರು ಉದ್ಧಾರ ಆಗಕ್ಕಾಗಲ್ಲ. ಸೊ ಅದಕ್ಕೆ ನಿಮ್ಮ ಪಾರ್ಟ್ನರೇ ಸಾಕ್ಷಿ. ಸೊ ಇವತ್ತು ಅವ್ರು ಏನೇ ಒಂದು ಒಳ್ಳೆ ಕೆಲಸದಲ್ಲಿ ಇದ್ರು ಆ ಒಂದು ಕೆಲಸದಲ್ಲಿ ಅವ್ರಿಗೆ ಮನಸ್ಥಿತಿ ಇಲ್ಲ ಕೆಲಸ ಮಾಡಕ್ಕೆ, ಅಂಡ್ ಆ ಒಂದು ವ್ಯಕ್ತಿಗೆ ದುಡ್ಡೇ ಸಾಲ್ತಾ ಇಲ್ಲ ಅವ್ರ ಜೀವನ ನಡ್ಸಕ್ಕೆ. So this is what their karma. So definitely ಅವ್ರ ಕರ್ಮ ಅನುಭವಿಸ್ತಾನೆ ಇರ್ತಾರೆ, ಅವರು ಬುದ್ಧಿ ಕಲಿತಾರೆ. ಅವ್ರಿಗೆ ಡೆಫಿನೆಟ್ಲಿ ನಿಮಗೆ ಏನೆಲ್ಲ ಮೋಸ ಮಾಡಿದ್ದಾರೆ ಅನ್ನೋದು ಡೆಫಿನೆಟ್ಲಿ ರಿಯಲೈಸೇಷನ್ ಆಗ್ತಾ ಇದೆ. ಬಟ್ ರಿಯಲೈಸೇಷನ್ ಆಗ್ತಾ ಇದ್ರು ನಿಮ್ಮ ಹತ್ರ ಬರೋದಕ್ಕಾಗ್ತಿಲ್ಲ, ಬಟ್ ಕಮ್ಯುನಿಕೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಬಟ್ ಮುಂದೆ ಬರುವಂತಹ ದಿನಗಳಲ್ಲಿ ಒಂದು ಒಳ್ಳೆ ಸಮಯವನ್ನ ನೋಡಿ ನಿಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತಾರೆ ಅಂತ ಹೇಳ್ಬೋದು. But this person is not so happy ಅಂತ ಹೇಳ್ತೀನಿ. ಅವ್ರು ಸಂತೋಷವಾಗಿರಕ್ ಸಾಧ್ಯನೇ ಇಲ್ಲ, ಯಾಕಂತಂದ್ರೆ ನಿಮಗ್ ಮಾಡಿರುವಂತ ಮೋಸಕ್ಕೆ. ಸೊ ನೀವು ಒಂದು ಒಳ್ಳೆ ಮನಸ್ಥಿತಿನಲ್ಲಿ ಆ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡಿದ್ರಿ, ಬಟ್ ಆ ಒಂದು ಪ್ರೀತಿಗೆ ನಿಮ್ಮ ಪಾರ್ಟ್ನರ್ ಹಿಂತಿರುಗಿ ಕೊಟ್ಟಿದ್ದು ಮೋಸ. ಓಕೆ, ಸೊ ಇದೆಲ್ಲ ಹೇಳ್ತಾ, ಸೊ ಯಾರೆಲ್ಲ Personal reading ತಗೊಳ್ಬೇಕು ಅಂತ ಆಸಕ್ತಿ ಇದೆ, so just for three hundred ರುಪೀಸಿಗೆ ಕನ್ಸಲ್ಟೇಷನ್ನ ಹೇಳ್ತಾ ಇದೀವಿ. So if you are really very interested, definitely ನೀವು Personal reading book ಮಾಡ್ಕೊಬಹುದು. ಸೊ ಇವತ್ತಿನ ದಿನ ಅಂದ್ರೆ ಇವತ್ತು ಬುಕ್ ಮಾಡ್ರೆ ಇವತ್ತೇ ಸಿಗುತ್ತೆ. ಸೊ ಯಾವುದೇ ರೀತಿ ನಾವು ನಾಳೆ ನಾಡಿದ್ದು ಅಂತ ಹೇಳ್ಕೊಂಡು ಹೋಗಲ್ಲ. ಸ್ವಲ್ಪ ಸ್ವಲ್ಪ ಜನಕ್ಕೆ ನಾನು ಇವತ್ತು ಹೇಳಕ್ಕಾಗಲ್ಲ ಅಂದ್ರೆ ಅದು ನಾಳೆನೂ ಪೋಸ್ಟ್ಪೋನ್ ಮಾಡ್ತೀನಿ, ಬಟ್ ತುಂಬಾ ಕಡಿಮೆ ಕೇಸಸ್ ಅಲ್ಲಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಕೆಲವೊಂದ್ಸತಿ ನಾನು ಕೂಡ ಕ್ಲಿನಿಕಲ್ಲಿ ಬ್ಯುಸಿ ಇರೋದ್ರಿಂದ ಅವಾಗ ನನಗೆ ಟೈಮ್ ಸಿಕ್ಕಿಲ್ಲ ಅಂತ ಅಂದ್ರೆ ನಾಳೆ ಹೇಳ್ತೀನಿ. ಇಲ್ಲ ಅಂತಂದ್ರೆ ನಾನು ಮೋಸ್ಟ್ ಎಲ್ಲಾ ಕ್ಲೈಂಟ್ಸ್ಗೂ ನಾನು ಇವತ್ತೇ ರೀಡಿಂಗ್ಸ್ ಕೊಡೋದು. ಸೊ ನೀವು ಕೇಳ್ಬೋದು ಯಾವುದೇ ರೀತಿಯ ಒಂದು ಕ್ಲೈಂಟಿಗೆ ನಾನು ಹೆಂಗ್ ರೀಡಿಂಗ್ ಮಾಡ್ತೀನಿ ಅಂತ. ಸೊ ತುಂಬಾ ಜನಕ್ಕೆ ಪೇಷನ್ಸ್ ಇಂದಾನೆ ರೀಡಿಂಗ್ ಮಾಡ್ತೀನಿ. ಕೆಲವು ಜನಕ್ಕೆ ತುಂಬಾನೇ ವಿಚಾರ ಹೇಳಿದ್ರು ಅವ್ರಿಗೆ ಅರ್ಥ ಆಗಲ್ಲ, ಅಂದ್ರೆ ಸ್ವಲ್ಪ ತಿಳಿಸಿ ಹೇಳ್ತೀವಿ. ಸೊ ಇದೆಲ್ಲಾನು ನಡೆಯುತ್ತೆ. ಸೊ ನಿಮ್ಮೆಲ್ಲ ಕನ್ಫ್ಯೂಷನ್, ನಿಮ್ಗೆಲ್ಲ ಲೈಫಲ್ಲಿ ಗೈಡೆನ್ಸ್ ಬೇಕು ಅಂತಂದ್ರೆ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಅಸ್, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. So just for three hundred ರುಪೀಸ್ಗೆ Personal reading ಹೇಳ್ತಾ ಇದೀವಿ. ಅನ್ಲಿಮಿಟೆಡ್ ಕ್ವಶನ್ಸ್, ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ನಿಮ್ಮ ಒಂದು ಅನ್ಲಿಮಿಟೆಡ್ Personal reading ಇರುತ್ತೆ. So just for three hundred rupees ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದ್ರೆ, ರೆಸೊನೇಟ್ ಆದ್ರೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.